ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ಗೆಳತಿ ನನ್ನ ನೆನಪಿನ ಹೊರತಿ, ನಿನ್ನ ಮ್ಯಾಲೆ ನನ್ನ ಪ್ರೀತಿ. ಶಲಿಯ ಒಡೆದಂಗ ವರ್ತಿ ನೀರ ಆಸೆ ಚಿಮ್ಮ್ಯಾವ ನೋಡಿದಾರ. ಬೈಲಾಗ ನಿತ್ತಂಗ ಜೋಡಿ ನವಲ, ಹಗಲಿ ಕಂಡಂಗ ಆತ ಮುಗಿಲ. ಗೆಳತಿ ನನ್ನ ನೆನಪಿನ ಹೊರತಿ, ನಿನ್ನ ಮ್ಯಾಲೆ ನನ್ನ ಪ್ರೀತಿ. ಮಿಡಿಯ ಬಿಟ್ಟ ಎಳಿ ಸೌತಿಕಾಯಿ, ನೋಡಿದಾರ ತಿಂದಂಗ ಬಾಯಿ. ಗೆಳತಿ ನನ್ನ ನೆನಪಿನ ಹೊರತಿ, ನಿನ್ನ ಮ್ಯಾಲೆ ನನ್ನ ಪ್ರೀತಿ.
Right, right, right. ಇದು ಆ ಒಂದು ಬುಕ್ ಬರೆದಿರಲ್ಲ, ಅದ್ರ ಮ್ಯಾಗೆ ಒಂದು ಬುಕ್ ಬರೆದಿರಿ.
ಗೆಳತಿ ನೆನಪಿನ ಹೊರತಿ ಐತಿ.
ಹಾ, ಅದ್ರ ಮ್ಯಾಗೆ.
ಎಲ್ಲ ಐತಿ.
ಈಗ ನಿಮಗೆ ಇಷ್ಟು ನೀವು 25 ಬುಕ್ ಬರೆದಿರಲ್ಲ, ನಿಮ್ಗೆ ಅಗದಿ ಲೈಕ್ ಇದ್ದಿದ್ದು ಬುಕ್ ಯಾವ್ದು ಅದ್ರ?
ನುಡಿಮುತ್ತಿನ ಮಾಲೆ.
ಏನದ್ರಿ ಅದ್ರೊಳಗೆ ನುಡಿಮುತ್ತಿನ ಮೇಲೆ?
ನುಡಿಮುತ್ತಿನ ಮಾಲೆ ಅಂದ್ರೆ ನಮ್ಮ ಈ ಸಮಾಜದ ಆಗು ಹೋಗುಗಳನ್ನ ಅವ್ರ ಕವಿತೆಗಳು. ಅವಾಗ ನನಗೆ ಒಂದು ವಯಸ್ಸಲ್ಲ, ಅವಾಗ ಬರ್ದು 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 ಅವನ್ನೆಲ್ಲ ಇದು ಮಾಡಿ.
ಏನು ಒಂದು ಕವಿತಾ ಹೇಳ್ಬೋದಾ ನೀವು ಪ್ರೇಕ್ಷಕರಿಗೆ?
ಹೇಳ್ಬೋದು.
ಅದ್ರ ಒಳಗಿಂದ.
ಹೇಳ್ಬೋದು.
ಹೇಳಿ ಸ್ವಲ್ಪ.
ಬೆಳೆದ ಹೆಮ್ಮರ ಆಗಲಿ ನಮ್ಮ ಚೆಲುವ ಕನ್ನಡ ನಾಡ, ಎಷ್ಟೋ ಮಂದಿ ಕವಿಗಳು ಹುಟ್ಟಿ ಬರೆದಿಟ್ಟರ ಹಾಡ. ಹೆಂಗ ವರ್ಣಿಸಿ ಹೇಳಲಿ ನಮ್ಮ ಕನ್ನಡದ ಬಣ್ಣ, ಉದಯಾಳಲ್ಲೇ ಸೂರ್ಯ ಮೂಡುವಾಗ ಬಿದ್ದಂಗ ಕಿರಣ, ರಾತ್ರಿ ಯಾಳೆದಾಗ ಆಕಾಶದೊಳಗ ಮೂಡಿದಂಗ ಚಿಕ್ಕಿ, ಕನ್ನಡ ತಾಯಿನ ಹೊಗಳ್ಯಾರ ಕವಿಗಳ ಪ್ರೀತಿ ಮನದಾಗ ಉಕ್ಕಿ. ಏಸು ಜನ್ಮ ನಾ ಹುಟ್ಟಿ ಬಂದರು ಕನ್ನಡ ನಾಡ ಇರಲಿ, ಪಂಪ ರನ್ನನಂಗ ಕವಿಯ ಬರುವ ಹವ್ಯಾಸ ನನಗಿರಲಿ. ಕನಕದಾಸರಂಗ ಹರಿಯ ನಾಮ ಒಂದು ಇರ್ಲಿ ನಾಲಿಗೆ ಮ್ಯಾಗ, ಕಟ್ಟಿದ ನುಡಿಯ ಗಟ್ಟ್ಯಂಗುಳಿಲು ಸರ್ವಜ್ಞ ನಂಗ. ಕಾಳಿದಾಸನಂಗ ಕಾವ್ಯವಾಣಿ ಬರ್ಲಿ ನನಗ ಮೂಡಿ, ಕನ್ನಡಮ್ಮನ ಕರುಣೆಯ ಕಣ್ಣ ಇರ್ಲಿ ನನ್ನ ಜೋಡಿ. ಕನ್ನಡ ಭೂಮಿ ವಿದ್ಯಾದ ಎಣ್ಣಿ ತುಂಬಿದಂತ ಪಣತಿ, ಜ್ಞಾನದ ಬತ್ತಿ ಕವಿಗಳ ಆತ್ಮದಾಗ ಬೆಳಗತಾವ ಜ್ಯೋತಿ, ಜ್ಞಾನದ ಬತ್ತಿ ಕವಿಗಳ ಆತ್ಮದಾಗ ಬೆಳಗತಾವ ಜ್ಯೋತಿ.
ವಾವ್. ಸರ, ಇದು ನೀವು ನಿಮ್ಮ ಮನೆಯೊಳಗೆ ನೀವೇ ಸಾಹಿತಿಗಳ, ಏನ್ ತಂದೆಯವರು ಇದ್ರ?
ಆಗ ನಮ್ಮ ಊರು ತುಂಬ ಸಾಹಿತಿಗಳು ಅವಾಗ. ಹೆಂಗಂದ್ರೆ, ಜಾನಪದ ಹಾಡುಗಾರ ಅಂದ್ರೆ ಎಲ್ಲರೂ ಸಾಹಿತಿಗಳು ಅವಾಗ.
ಹೌದು
ಈಗ ಇವ್ರ ಅದನ್ನ ಬರ್ದು ಇದನ್ನ ಬರ್ದು ನಾ ಬರ್ದಿನ ಅಂತೇಳಿ ನಾವು ಹೇಳ್ಕೊತೀವಿ. ಅವರು ಬರೀಲಾರ್ದ ಬರೀ ಮಾತಾಡೇ ಸಾಹಿತ್ಯ ಮಾಡಿಬಿಟ್ಟು ಹೋಗ್ಯಾರ.
ನಿಂತಲ್ಲೇ ರೀ.
ನಿಂತಲ್ಲೇ ಮಾಡಿ.
ನಿಂತಲ್ಲೇ ಕವನ ಕಟ್ಟಿ ಹಾಡ್ದವ್ರು ಅದಾರ ಹಿಂದೆ.
ಹಾಸಿ ಉಂಡು ಬೀಸಿ ಹೋಗ್ಯಾರ.
ಹೌದ್ ಹೌದ್
ಅವಾಗ ಅವ್ರು ಹೇಳ್ತಿದ್ರು, ಹಾಡ ಬರ್ತಾವಂತ ಹಾರ್ಯಾರಿ ಬರಬೇಡ, ಹಾಡ ನಮ್ಮಲ್ಲಿ ಹಗಿ ಹಾಕಿ, ಹಾಡ ನಮ್ಮಲ್ಲಿ ಹಗಿ ಹಾಕಿ ಎಲೆ ಹುಡುಗ ಹಳಿಶೇರು ತಂದ ಆಳಕೋರು, ಹಳ್ಳದ ದಂಡಿಲಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ, ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ ಎಲೆ ಹುಡುಗ ಲೆಕ್ಕುಡುಕಿ ತಂದು ಬರ್ಕೋರು ಅಂತ.
ಬರ್ಕೋರು ನೋಡಿ.
ಅಂತ ಹಾಡುಗಳು.
ಎಂತ ಹಾಡುಗಳು.
ಅದಕ್ಕೆ ಹೆಣ್ಮಕ್ಳು ಹೇಳಿದ್ರೆ, ಓಡಿ ಹೋಗಲು ಬೇಡ, ಗ್ವಾಡಿ ಜಿಗಿಯಲು ಬೇಡ, ಗ್ವಾಡಿಯ ತೆಳಗ ತಿಳಿ ನೀರ, ಗ್ವಾಡಿಯ ತೆಳಗ ತಿಳಿ ನೀರ ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ.
ನೋಡ್ರಿ.
ಹಸುನೊಳ ಈ ಬತ್ತಿ ಮಸಿ ಮಾಡಿ ಕೆಡಿಸಾಳ, ಹಸಿಗೇಡಿ ಗೂಡ ಗೆಳತನ ಮಾಡಿದ್ರ ಬಿಸಿಲಾಗ ದಾರಿ ನೆಡದಂಗ ಹೆಣ್ಮಕ್ಳು ಹಾಡ.
ನೋಡ್ ನೋಡ್ರಿ.
ಏನು ಯಾವ್ದು ಎಲ್ಲ ಒಂದ ಅಲ್ಲ. ಗಂಡ ಅಡ್ಡದಾರಿಗೆ ಹೊಕ್ಕಿದ್ರು ಅವನು ತಿದ್ದಿ ಬುದ್ಧಿ ಹೇಳುವಂತ ಹಾಡಿದ್ದು.
ಹೌದ್ ಹೌದ್ ಹೌದು.
ಹೆಂಡತಿ ಅಡ್ಡದಾರಿಗೆ ಹೊಕ್ಕಿದ್ರು ತಿದ್ದಿ ಬುದ್ಧಿ ಅಂತ ಹಾಡಿದ್ದು.
ಹಾಡಿದ್ದು ರೀ.
ಅವಾಗ ಬುದ್ಧಿ ಹೇಳುವುದು ಹಾಡಿದ್ದು, ಸನ್ಮಾರ್ಗ ಕರ್ಕೊಂಬರೋ ಹಾಡಿದ್ದು, ಧರ್ಮದ ದಾರಿಗೆ ತಂದ್ ಹಚ್ಚು ಹಾಡಿದ್ದು.
ಹಚ್ಚು ಹಾಡು.
ಈಗ ಹಾಡ ಗುಡ್ಡ ಬೀಳು ಹಾಡು ನಡೆದಾವ. ಸಣ್ಣ ಅಂಗಿ ಕಳ್ಕೊಂಡ್ ಬರಿ ಮೇಲೆ ಓಡ್ ಹೋಗುವಂತ ಸಿನಿಮಾ ನಡೆದಾವ. ಸಾಲ್ಯಾಗ ಹೋದ್ರ ಅವ್ರು ಯಾರ ಕೈ ಹತ್ಲಂಗ ಅಂತ ಸಾಲಿ ಶಿಕ್ಷಣ ನಡೆದಾವ.
ನಡ್ದಾವ ನಡ್ದಾವ.
ಓದಾಕ್ ಬರ್ಯಾಕ ಹೊಕ್ಕಾವು, ಓದಾಕ್ ಬರವಲ್ದು, ಬರ್ಯಾಕ ಬರವಲ್ದು, ಚಂದಾಗಿ ಬದುಕಾಕ ಇರಾಕ್ ಬರವಲ್ದು.
ಬರಲ್ಲ ಬರಲ್ಲ.
ಇದು ಬದುಕ.
ಹೌದೌದು.
ರಾಜಕಾರಣಿಗಳು, ನಮ್ಮ ಹಿಂದಿನ ರಾಜಕಾರಣಿಗಳು ಎಂಥವ್ರು ಇದ್ರು ಅಂದ್ರೆ, ಆ ಮಹಾತ್ಮರನ್ನ ನೆಪ್ಪಾದ್ರ ಮೈ ಜುಮ್ ಅಂತೈತಿ ಇವತ್ತು.
ಹೌದೌದು.
ಗಾಂಧಿ ಮತ್ತೆ ಅವಾಗೇನು ಮೊಬೈಲ್ ಇದ್ದಿದ್ದಿಲ್ಲ, ಫೋನ್ ಇದ್ದಿದ್ದಿಲ್ಲ, ಏನಿದ್ರ ಬರೀ ಅವ ಗಾಂಧಿ ಮುತ್ಯಾನ ಬಗ್ಗೆ ಒಂದು ಸತ್ಯಾಗ್ರಹ ಮಾಡ್ತಾರಂದ್ರ ಬಂದು ಹಿಂಡು ಹಿಂಡು ಕೂಡ್ತಿದ್ರು, ಊರಿಗೆ ಊರು ಕೂಡ್ತಿದ್ರು.
ಏನು
ನಂಬಿಗಿತ್ತು.
ನಂಬಿಕೆ.
ಜಾತಿ ಜಗಳ ಇಂಥವ್ ಏನೂ ಇದ್ದಿಲ್ಲ.
ಏನೂ ಇದ್ದಿಲ್ಲ.
ಅವ್ರು ಏನಿತ್ತು ಅಂದ್ರ ಬ್ರಿಟಿಷರನ್ನ ಓಡಿಸೋದು, ನಮ್ಮ ದೇಶನ ನಾವು ಕಾಯುವುದು, ಅದ ಒಂದ ಇತ್ತು.
ಹೌದು.
ಅವ್ರ ಬಗ್ಗೆ ಅವ್ರೊಳಗ ಅದೊಂದ, ಬ್ರಿಟಿಷರು ಓಡ್ಬೇಕು, ನಮ್ಮ ದೇಶಕ್ಕೆ ಒಂದು ಬಂಧನದಿಂದ ಬಿಡುಗಡೆ ಮುಕ್ತಿ ತರಬೇಕು ಅನ್ನೋದು. ಎಲ್ಲಾ ಜಾತಿ ಭೇದ ಏನೂ ಇಲ್ಲ.
ಅಂಥವ್ರೆಲ್ಲ ಮಹಾತ್ಮ ಗಾಂಧಿ, ಅಂಬೇಡ್ಕರ್ ಎಲ್ಲರೂ ಇಂಥ ಸ್ವಾತಂತ್ರ್ಯ ಕೊಡಿಸಿ ಹೋದ್ರು.
ಹೋರಾಡಿ. ಎಲ್ಲಾರು ಹೋರಾಡಿದ್ರು. ಇವ್ರು ಇವ್ರು ಬಂದಾರ, ಈರ್ ಸೂರ್ ಇರೋಣ ಗಂಡಗಳು ಇವ್ರು.
ಈಗ ಸ್ವಾತಂತ್ರ್ಯ ಇಲ್ರಿ.
ಇವ್ರೇನು ಹೆಡ್ಗಿ ಪಡ್ಲಿ ತಾ ಕಡುತೀನಿ ಅನ್ನೋರು, ಹೆಡ್ಗಿ ಕೊಟ್ರ ಕೊಟ್ರ ಕಡಿ ಅವರಲ್ಲ.
ಕಡಿಯವ್ರಲ್ಲ.
ಇವ್ರು ಏನಿಲ್ಲ, ಇವ್ ಸುಮ್ಮ ಎಲ್ಲೋ ಗುಡ್ದಾಗ ಜೋಗಪ್ಪಗಳು ಇರೋದು, ಈ ರಾಜಕೀಯ ಮಂದಿ ಇರೋದು ಎರಡು ಒಂದ.
ಎರಡು ಒಂದೇ ರೀ, ಎರಡು ಒಂದೇ.
ಯಾಕ ತಿಳ್ಕೊ, ಇವರಲ್ಲಿ ನಡಿ ನುಡಿ ಹೊಂದಾಣಿಕೆ, ಇವ್ರ ಕೈಯಾಗ ಕೆಲಸ ಮಾಡೋರು ಇವ್ರ ಮಾತು ಕೇಳೋಲ್ರು.
ಹೌದೌದು.
ಇವ್ರ ಕೈಯಾಗ ಕೆಲಸ ಇವ್ ಒಬ್ಬವ ನಿಮ್ಗೆ ಒಳ್ಳೆ ನೆನಪು ಕೇಳಿದ್ರೆ ನನ್ನ ನಾಡಗೌಡ ಅಂತೇಳಿ MP Nadagouda ಅಂತ ಮಿನಿಸ್ಟರ್ ಇದ್ದಾವ.
ಮಿನಿಸ್ಟರ್ ಇದ್ರಲ್ಲ.
ಅವ್ರ ಮೊದಲು ಮೊದಲು ಕಾಲಕ್ಕೆ.
ಹೌದು ಹೌದು
ಆ ದೇವರಾಜ ಅರಸರ ಕಾಲದಾಗ ಅದು.
ನಮ್ಮ ಮುದ್ದೇಬಿಹಾಳ ಕಡೆಯವರು ಇವರು.
ನಾಡಗೌಡ ಅಂತೇಳಿ ಎಲ್ಲ ಅಲ್ಲ, ಅವರು ಇಲ್ಲಿ ಬಾಗಲಕೋಟೆ ಅವ್ರಿದ್ರು.
ಬಾಗಲಕೋಟೆ.
ಬಾಗಲಕೋಟೆ ಒಬ್ಬರು ನಾಡಗೌಡ ಅದಾರ. ಅವ್ರಿದ್ರೆ ಶಿಕ್ಷಣ ಮಂತ್ರಿ ಇದ್ರತ್ತ ಅವ್ರು. ಚೀಟಿ ಬರೆದು ಕೊಟ್ರೆ ನೌಕರಿ ತಗೋ ಅಂತ ಹೇಳಿ ಚೀಟಿ ಬರೆದು ಕೊಟ್ರೆ ಅವ್ರ ಚೀಟಿ ಮ್ಯಾಗ ನೌಕರಿ ಹಾಕಿತ್ತು.
ಅವಾಗ ರೀ.
ಅವಾಗ. ರಾಜಕಾರಣಿಗಳು ಎಷ್ಟು ಸತ್ಯವಂತರಿದ್ರು ಅಂದ್ರೆ ಅವ್ರ ಚೀಟಿ ಕೊಟ್ರೆ ಚೀಟಿ ಮಾಡಿ ನೌಕರಿ ಮಾಡಿದ್ರು.
ಹೌದು ಹೌದು ಅವಾಗಿಂದ.
ಸಾಲಿಗೆ ಏ ನಮ್ಮ ಹುಡುಗ ನೀವು ನಾವು ನೌಕರಿ ತಗೋರಪ್ಪ ಅಂದ್ರೆ ತಗೋತಿದ್ರು. ಈಗ ಮಂದಿ ಭಾಳ ಆಗೈತಿ, ಬ್ಯಾಡ, ಒಟ್ಟಿಗೆ ಆಗುದಿಲ್ಲ. ಇವರೆಲ್ಲ ಏನ್ ಮಾಡಿಬಿಟ್ರು ಅಂದ್ರೆ ಸಮಾಜ ಹದಗೆಟ್ ಹೈದರಾಬಾದ್ ಮಾಡಿಬಿಟ್ರು.
ಹೈದರಾಬಾದ್ ಮಾಡಿಬಿಟ್ರು.
ಹದಗೆಟ್ ಹೈದರಾಬಾದ್ ಆಗೈತಿ. ಏನು ಇಲ್ಲಿ ಇವ್ರ ಕೈಯಾಗ ಏನು ನಿಂದ್ರು ಅಲ್ದಿ.
ಹೌದು ಹೌದು
ಇವ್ರು ಹೆಂಗಂದ್ರ ನಾವ್ ಎಲ್ಲಿದೇವ ಅನ್ನೋದು ಅವ್ರಿಗೆ ಗೊತ್ತಾಗವಲ್ದು. ನಾವ್ ಏನ್ ಮಾಡ್ತೇವೆ ಅನ್ನೋದು ಅವ್ರಿಗೆ ತಿಳಿವಲ್ದು.
ತಿಳಿಯಲ್ದು.
ಮತ್ತ ಇವ್ರು ಏನ್ ಮಾಡ್ತಾರು, ಈ ನಮಗಲ್ಲಿ ಹೋಳಿ ಹುಣ್ಣೆ ಬಣ್ಣದ ಗಾಡಿ ಆಡ್ತಾರ. ಹೋಳಿ ಹುಣ್ಣಿದ ಬಣ್ಣದಾಗ ಆ ಓಣ್ಯನವ್ರ ಗಾಡಿ ತಗೊಂಡ್ ಇವ್ರ ಗೊಜ್ಜುದು, ಇವ್ರು ತಗೊಂಡ್ ಅವ್ರಿಗೆ ಗೊಜ್ಜುದು ಐತಲ್ಲ. ಬರೇ ಈ ದೇಶ ತುಂಬಾ ಏನಾಗೈತಿ, ಅವ್ರನ್ನ ಇವ್ರು ಬೇವುದು, ಇವ್ರನ್ನ ಅವ್ರು ಬೇವುದು. ಆ ಗೀಗಿ ಪದ್ದಾಗ ಹಾಡ್ತಿದ್ರು, ನಿನ್ನ ನೋಡ್ತೀನಿ ಮಾಡ್ತೀನಿ ಅಂತೇಳಿ ಆ ಗೀಗಿ ಪದ್ದಾಗ ಹಾಡ್ತಿದ್ರು. ಈಗಾದ್ರೂ ಆ ವಿದ್ಯಾಶ್ರೀ ಅಂತೇಳಿ ಆ ಹುಡುಗಿ ಹಾಡಕತೈತಿ. ಆ ಗೀಗಿ ಪದ ಮತ್ತೆ ಈಗ ಚಾಲು ಆಗ್ಯಾವ.
ನಾ ವಿದ್ಯಾಶ್ರೀ ಅವ್ರದ್ದು ಸಂದರ್ಶನ ತಗೋಬೇಕಂತ ವಿಚಾರ ಮಾಡಿದ್ದೆ. ಅವ್ರದೊಂದು ಮೂರ್ನಾಲ್ಕು ವಿಡಿಯೋ ನೋಡ್ದೆ ನಾ.
ಅವಾಗ ನಮ್ ಗಾಂಪಡ್ ಮಂದಿ ಇತ್ತ. ಅಶ್ಲೀಲ ಅಂತ ನೋಡ್ರಿ, ಈ ರಾಜಕಾರಣ ಅವ್ರು ತೋರಿಸುವಂತ ಅಶ್ಲೀಲ ಅಲ್ಲ. ಅವ್ರು ಬರೀ ಮಾತಾಡಾಗಿತ್ತ. ಇವರು ಪಕ್ಕ ಒಂದ್ ಅವಾಗ ಸಿನಿಮಾ, ನೀವೇ ಹೇಳ್ತೀರಿ, ಒಳ್ಳೆ ನೆಪ್ ತೆಗೆದ್ರಿ. ಒಂದು ಸಿನಿಮಾ ಅದ್ರೊಳಗೆ ಏನಾರ ಒಂದಿಟ್ಟು ಅಶ್ಲೀಲ ಇತ್ತಂದ್ರ ಅದನ್ನ ಕಟ್ ಮಾಡಿ ತೆಗಿಸ್ತಿದ್ರು ಸಿನಿಮಾ.
ಹೌದೌದು, ಈಗ ಇಲ್ರಿ.
ಈಗ ಸಿನಿಮಾ ಅಲ್ರಿ, ಅದ್ರ ನೋಡಬಾರ್ದು ನೋಡ್ತೇವು, ನೋಡ್ಲಾರ್ದು ನೋಡ್ತೇವು, ಮಾಡಬಾರ್ದು ಮಾಡ್ತೇವು, ಅಂತಾವ್ ಎಲ್ಲ ಅದ್ರಾಗ ನೋಡಾಕತ್ಯಾರು. ಅದು ಬಿಡ್ರಿ, ಅವ್ರೇನ್ ಬಿಡ, ಮಳ್ಳ ಮಂದಿ ಹೊಟ್ಟಿ ತುಂಬಿಕೊಳಕ್ ಮಾಡ್ತಾರ್ತಾರ. ಈ ರಾಜಕಾರಣಿಗಳು ಇವ್ರೆಲ್ಲ ಬಟ್ ಬೈಲ್ ನಿಂತು ಬರಿ ಮೇಲೆ ನಿಂತು ತೋರಿಸ್ತಾರಪ್ಪ ಇವ್ರೆಲ್ಲ. ಆ ಒಂದು ಮೊಬೈಲ್ ಅಂದು ಆ ಒಂದು ಸಿಡಿ ಇವ್ ತಗೋತಾನ, ಇವನ್ ಸಿಡಿ ಅವ್ರು ತಗೋತಾರ, ನಿಂದೈತಿ ನಿಂದೈತಿ. ಇಂಥವೆಲ್ಲ ಸಂಸ್ಕಾರ ಹಿರಿಯರು ಹೇಳ್ಯಾರ. ಸಾಲಿ ಮಾಸ್ತರ್ ನಿತ್ತು ಉಚ್ಚಿ ಹೋದ್ರೆ ಹುಡುಗರು ಸಾಲ್ಯಾಗ ಓಡಾಡಿ ಉಚ್ಚಿ ಹೋಗ್ತಾವತ್ತ.
ಹೌದೌದು.
ಏನು ಅಂತದೈತಿ ಈ ಸತ್ತ ರಾಜಕಾರಣಿಗಳು. ಇವ್ರು ಈ ರಾಜಕಾರಣಿಗಳಿಂದ ಏನ್ ಕೆಟ್ಟತ್ತ ಅಂದ್ರ ದೇಶ ಕೆಟ್ಟ ಹೋಗೈತಿ.
ದೇಶ ಪೂರ.
ಹೆಂಗ್ ಕೆಟ್ಟತ್ತಂದ್ರ ಅವರು ಈಗ ಇಲೆಕ್ಷನ್ ಮಾಡ್ತಾರೆ, ಅವ್ರು ಇರೋದು ಮಾಡ್ತಾರೆ, ಮಾಡಲಿ, ಅವ್ರು ಮಾಡಂಗ ಅವ್ರು ಮಾಡ್ಲಿ, ಅವ್ರು ಮಾಡಂಗ ಅವ್ರು ಮಾಡೋದು. ಇಲೆಕ್ಷನ್ ಮಾಡಿ ಹೋಗಿ ಅವ್ರ ಪಾರ್ಟ್ಯಾಗಿಂದ ಆರ್ಸ್ ತಂದವ್ರನ್ನ ಇವ್ರು ತಗೊಂಡ್ಬರೋದು, ಇವ್ರ ಪಾರ್ಟ್ಯಾಗ ತಂದವ್ರನ್ನ ಅವ್ರು ತಗೊಂಡ್ ಹೋಗುದು.
ಹೌದ್ರಿ.
ಇದು ಹಿಂಗಾಗಿ ಇದು ಕೆಟ್ಟ ರಾಜಕೀಯ ಕೆಟ್ಟಿ.
<laughs> ಕೆಟ್ಟದ್ರಿ ಪೂರಾ. ಕೆಟ್ಟದ.
ಸಿನಿಮಾದವ್ರು, ಸಿನಿಮಾದಾಗ ಸೋದರಿ ಗುಣಸಾಗರಿ, ಹೇಮರೆಡ್ಡಿ ಮಲ್ಲಮ್ಮ, ಕಿತ್ತೂರು ಚೆನ್ನಮ್ಮ, ಗಂಡ ಸತ್ರುನು ತಮ್ಮ ದೇಹನ ಸುಟ್ಟು ಬದುಕಿದ್ರು ಅವಾಗ.
ಹೌದು.
ಈಗ ಸಿನಿಮಾದವ್ರು 3 ಮಂದಿನ 4 ಮಂದಿನ ಲಗ್ನ ಹಾಕಾರ.
<laughs>
ಆ ಹೆಣ್ಮಕ್ಳು 4-5 ಮಂದಿ ಆಗಿರ್ತಾರ, ಗಂಡು ಮಕ್ಳು 4-5 ಮಂದಿ ಆಗಿರ್ತಾರ. ಅಂದ್ರ ಅವರು ನಮ್ಮ ಸಮಾಜ ಸುಧಾರಕರು ಅವ್ರು.
ಹೌದು ಹೌದು.
ಕಲೆ ಅಂದ್ರೆ ದೊಡ್ಡದ.
ಹೌದು.
ಸಿನಿಮಾದವ್ರು ಈಗ ನೋಡು, ರಾಜ್ಕುಮಾರ್ ಆಗ್ಲಿ, ಉದಯ್ ಕುಮಾರ್ ಆಗ್ಲಿ, ಕಲ್ಯಾಣ್ ಕುಮಾರ್ ಆಗ್ಲಿ, ಅವ್ರು ಒಂದ ಹೆಂಡತಿ ಒಂದ ಗಂಡ, ಅವ್ರ ಹಿಂಗೆಲ್ಲ ಬದುಕಿ ಏನೇನೋ ಬಾಳಿ ಹೋದ್ರು.
ಭಾಳ ಸಮಾಜಕ್ಕೊಂದು ದಾರಿ ತೋರ್ಸೋದು.
ಇವರು ಮಾಡಿದ್ರು. ಈಗ ಈ ಸಿನಿಮಾದವ್ರಿಗೆ ದಾರಿ ಬಿಡ್ಸಾಕದ.
ಇವರು ದಾರಿ ಬಿಡಿಸ್ತಾ ಇದ್ದಾರೆ.
ಸಿನಿಮಾದವ್ರಿಗೆ ಹೆಂಡ್ರ ಲೆಕ್ಕಿಲ್ಲ, ಗಂಡ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಗಂಡ್ರ ಲೆಕ್ಕಿಲ್ಲ.
ಹೌದು.
ಅವ್ರ ಲೆಕ್ಕಿಲ್ಲ ಸಂಸಾರ ಮಾಡ್ಕೊಂಡ್ 8 ದಿನ ಅವನು ಕೂಡ 8 ದಿನ ಈಕಿ ಕೂಡ ಹಿಂಗ್ ಬಾಳೆ ಮಾಡ್ಕೊಂತ ಇವ್ರು ಹೊಂಟಾರ, ಇವ್ರು ಹೊಂಟಾರ.
ಲೆಕ್ಕಿಲ್ಲ. ಇವ್ರು ಹೊಂಟಾರ. ಸಂಸ್ಕಾರ.
ಸಮಾಜ ಅಲ್ಲಿ ಕೆಡ್ತಿ.
ಹೌದು.
ರಾಜಕೀಯ ಅವರು ಪಾರ್ಟಿ ಅವ್ರ ಪಾರ್ಟಿ ಅವ್ರ ತಂದು ಇವ್ರು ತರದು, ಇವ್ರು ಅವ್ರ ತಂದು ಅಲ್ಲಿ ಕೆಡ್ತಿ.
ಹೌದು.
ಈಗ ಊರಾಗ ಏನ್ ನಡ್ದೈತಿ, ಊರಾಗ ಏನ್ ನಡ್ದೈತಿ ಅಂದ್ರೆ ಇವ್ರ ಮನ್ಯಾನ ಹೆಂಗಸರ್ನ ಅವ್ರು ಹೋಗ್ತಾರ, ಅವ್ರ ಮನ್ಯಾನ ಹೆಂಗಸರ್ ಇವ್ರು ಹೋಗ್ತಾರ. ಅವ 8 ದಿನ ಇಟ್ಕೊಂಡ ಇವ್ರು ಕಳಿಸ್ತಾರ, ಇವ್ರು 8 ದಿನ ಇಟ್ಕೊಂಡು ಅವ್ರು ಕಳಿಸ್ತಾರ. ಇದು ಹೋತು. ಈಗ ಹೆಣ್ಣು ಮಕ್ಳು ಏನತ್ತಾರ, ಅವ್ ನನಗೆ ಮನಸ್ಸಿಗಿಲ್ಲ, ಕಾಯ್ದೆ ಕಾಯ್ದೆದಾಗ ಕಾಯ್ದೆ ಎಂತ ಕಾಯ್ದೆ ತಂದ ತಪ್ಪು ನಮ್ಮ ಸರ್ಕಾರ, ಯಾರ ಮೇಲೆ ಯಾರ್ದು ಈಗ ಇಲ್ಲ ಅಧಿಕಾರ, ಆದ ಗಂಡ ಬಡಿಯಂಗಿಲ್ಲ, ಮದುವೆ ಹೆಂಡ್ತಿನ ಕಣ್ಣಿ ಕಂಡು ಹಿಡಿಯಂಗಿಲ್ಲ, ತುಡುಗ್ ಮಾಡೋರ್ನ.
ಹಾ ಹಾ
ಈಗ ನೋಡ, ಹೆಣ್ಮಕ್ಳು ತನಗೆ ಗಂಡ ಬ್ಯಾಡ ಅಂದ್ರೆ ಬಿಟ್ಟು ಬಿಡ್ತಾರ.
ಬಿಟ್ಟು ಬಿಡ್ತಾರೆ.
ಅವಾಗ ಹೆಣ್ಮಕ್ಳಿಂದ ನಮ್ಮ ಸಮಾಜದ ಮರ್ಯಾದೆ ಉಳಿದದ್ದ, ಹೆಣ್ಣು ಮಕ್ಕಳಿಂದ ನಮ್ಮ ಮರ್ಯಾದೆ ಉಳ್ದೈತಿ.
ಹೌದು ಹೌದು.
ಮಣಿತನ ಮರ್ಯಾದೆ ಉಳಿಬೇಕಾದ್ರೆ ಹೆಣ್ಣು ಮಕ್ಕಳಿಂದ, ಮಣಿತನ ಮರ್ಯಾದೆ ಹಾಳಾಗ್ಬೇಕಾದ್ರೆ ಹೆಣ್ಣು ಮಕ್ಕಳಿಂದ.
ಉಳ್ದದ. ಹೆಣ್ಣು ಮಕ್ಕಳಿಂದ.
ಹೆಣ್ಣು ಮಕ್ಕಳ ನಮ್ಮ ದೇವ್ರ, ಹೆಣ್ಣು ಮಕ್ಕಳು ನಮ್ಮ ದೇವ್ರ.
ಹೌದೌದು.
ಅವ್ರ ಮೈ ತುಂಬ ಎಷ್ಟು ಚಂದಾಗಿ ಬಾಳೆ ಮಾಡ್ತಾರ, ಮನಿ ಹೊದ್ದು ಬಾಳೆ ಮಾಡ್ತಾರ, ಆ ಮನಿಗೆ ಹೆಸರು ಉಳ್ತೈತಿ.
ಹೌದು. ಹೌದು.
ಮತ್ತ ಅವರು ಸಿಕ್ಕಾಪಟ್ಟಿ ಅಡ್ಯಾಡಕತ್ಯಾರ, ಇವರು ಸಿಕ್ಕಾಪಟ್ಟಿ ಅಡ್ಯಾಡಕತ್ಯಾರ. ಸಾಲಿ ಮಾಸ್ತರ್ಗಳು ಅವ್ರು ರಾಜಕೀಯ ಅವ್ರ ಬೆಣ್ಣ ಹತ್ತಿ ಅಡ್ಯಾಡ್ತಾವು, ಸ್ವಾಮಿಗಳು ಮಡ್ದಾನ ಸ್ವಾಮಿಗಳು ರಾಜಕೀಯ ಅವ್ರ ಬೆಣ್ಣ ಹತ್ತಿ ಅಡ್ಯಾಡ್ತಾರು.
ಹಾ ಹ್ಞೂ ಹ್ಞೂ <laughs> ನೈತಿಕತೆ ಅನ್ನೋದು ಮಾಯ ಆಗಿಬಿಟ್ಟದ್ರಿ.
ಏನಿದು ಹುಚ್ಚರದಾಗದ ಅಲ್ಲ ಸ್ವಾಮಿಗಳಿಗೆ. ಅವಾಗ ಹಿಂದಿನ ಮಠದ ಮಠಮಾನ್ಯ ಸ್ವಾಮಿಗಳು ಎಂಥ ಪುಣ್ಯದ ಕೆಲಸ ಮಾಡಿದಾರ.
ಹೌದ್ರಿ. ಹೌದು.
ಅವ್ರ ಜೋಳಿಗೆ ಹಾಕಿ ತಿರ್ಕೊಂಬಂದ ಹಾಸ್ಟೆಲ್ ನಡೆಸಿ ಹೋಗ್ಯಾರ.
ಬಂತನಾಳ ಸ್ವಾಮಿಗಳು.
ಅಲ್ಲಿ ಎಲ್ಲ ಸ್ವಾಮಿಗಳು, ಒಬ್ರ ಅಲ್ಲ, ಹಿಂದಿನ ಸ್ವಾಮಿಗಳು ಎಷ್ಟು ಮಂದಿ ಸ್ವಾಮಿಗಳಿದ್ರು, ಮಠಗಳು ಎಟ್ಟು ಕಟ್ಟಾರ, ಕಾಲೇಜುಗಳು ಎಟ್ಟು ಕಟ್ಟಾರ.
ಹಾ ಹೌದು.
ಅವ್ರ ಜೋಳಿಗೆ ಹಾಕಿ ತಿರ್ಕೊಂಬಂದು ಮಕ್ಕಳನ್ನ, ಬಡವ್ರ ಮಕ್ಕಳನ್ನ ಉದ್ಧಾರ ಮಾಡಿ ಕಳ್ಸ್ಯಾರ.
ಉದ್ಧಾರ ಮಾಡ್ಯಾರ.
ಅವತ್ ಆ ಜೋಳಿಗೆ ಅವ್ರು ಇರ್ಲಿಕ್ಕಂದ್ರ ಇವತ್ತು ಈ ನಾವೆಲ್ಲ ಶಿಕ್ಷಣವಂತರ ಹಾಕಿದ್ದಿಲ್ಲ, ನಾವು ಶಿಕ್ಷಣವಂತರ ಹಾಕಿದ್ದಿಲ್ಲ.
ಆಗ್ತಿದ್ದಿಲ್ರಿ, ಆಗ್ತಿದ್ದಿಲ್ಲ.
ಕೆಳವರ್ಗದ ಮಂದಿ ಮುಂದೆ ಬರ್ಬೇಕಾದ್ರೆ ಮಠ ಮಾನ್ಯಗಳ ಕೀರ್ತಿ ಭಾಳ ದೊಡ್ಡದೈತಿ, ಅವ್ರು ದೊಡ್ಡದು ಮಾಡ್ಯಾರ.
ಅವರಿಂದೇ ರೀ, ಅವರಿಂದೇ ರೀ. ಹೌದು.
ಈಗ ಅಂತ ಮಠಗಳ ಸ್ವಾಮಿಗಳ ಈ ರಾಜಕೀಯ ಅವ್ರಿಗೆ ಏನ್ ಉಪಯೋಗ ಇವ್ರಿಗೆ?
ಹೌದು.
ಇವ್ರ ಬೆನ್ನತ್ತಿ ಯಾಕೆ ಹೋಗ್ಬೇಕು?
ಹೌದು.
ಅವ್ರಿಗೆ ಊರಿಗೆ ಊರ ಇರ್ತೈತೆ ಅವ್ರ ಬೆನ್ನಿಂದ ಸ್ವಾಮಿಗಳಿಂದ.
ಹೌದು.
ಅವ್ರು ರಾಜಕೀಯ ಅವ್ರು ಏನ್ ಮಾಡ್ಯಾರ ಮಾಡ್ತಾರಂದ್ರ ಊರಿಗೆ ಊರ್ ಮಂದಿ ಹೆಂಗ್ ಹಿಡಿಬೇಕಪ್ಪ ಅಂದ್ರ ಈ ಮಠಕ್ಕೆ ಒಂದ್ ಕಾಲು ಹೋಗದ್ ಬಿಟ್ರ ಒಟ್ಟು ಹಕ್ಕಿ ಅಲ್ಲೇ ಬರ್ತಾವ, ಅವ್ರು ಹಾಕೊಂಡ್ ಹೋಗ್ತಾರ.
ಹೌದು. ಹೋಟಿನ ಸಂಬಂಧ.
ಅವ್ರ ಹೋಟಿನ ಸಂಬಂಧ ಅವ್ರು ಮಾಡಾಕತ್ತಾರ.
ಹೌದು.
ಈ ಸ್ವಾಮಿಗಳು MP MLಗಳ ಕೈಯಾಗ ಜೀತದಾಳಾಗ್ಯಾವ.
ಹೌದು.
ಸಾಲಿ ಕಲ್ಸೋ ಶಿಕ್ಷಕರು, ಶಿಕ್ಷಕರು ಎಷ್ಟು ಕೆಟ್ಟಾರು ಅಂದ್ರ ಅವ್ರಿಗೆ ಮಕ್ಕಳ ದೇವ್ರು ಅವ್ರು.
ಹೌದು.
ಯಾಕಂದ್ರೆ ಸಮಾಜ ಮೂರ್ತಿ ತಿದ್ದಿ ಮೂರ್ತಿ ಸುದ್ದಿ ಮಾಡೋರು ಅಂದ್ರೆ ಶಿಕ್ಷಕರು.
ಹೌದ್ರಿ.
ಅವರು ಈ ಲಪ್ಪಂಗ ರಾಜಕೀಯ ಬೆಣ್ಣ ಮಂದಿ ಹತ್ತಿ ಅವ್ರ ಮಾತು ಕೇಳಿ ಅವ್ರು ಸಾಲ್ಯಾಗ ಶಿಕ್ಷಣ ಕಲಿಸೋಲ್ರು.
ಹೌದೌದು.
ಅವರು ಆ ಮಾಸ್ತರ್ಗಳು ಕೊಟ್ಟರು ಕೂಡೋಗಿ ಆ ರಾಜ, ಅವ್ರ ರಾಜಗಳು ಹುಚ್ಚ ಇರ್ತಾರ ಅವ್ರ.
ಹೌದು.
ರಾಜಗಳು ಶಾನ್ಯಾರು ಇರುದಿಲ್ಲ.
ಹೌದು.
ಯಾವಾಗ್ಲೂ ಅವ್ರ ಕೈಯಾನ ಅವ್ರ ಶಾನ್ಯಾರು ಇರ್ತಾರ. ಈ IAS officer ಅವ್ರ ಕೈಯಾನ ಕೆಲಸ ಮಾಡೋರು ಶಾನ್ಯಾರ ಇರ್ತಾರ. ರಾಜರು ಸರಿಯಾಗ ಕೊಟ್ಬಿಡ ನಡಿ ಅಂದ್ಬಿಡವ್ರು, ಅವ್ರ ತಾವು ಕೊಟ್ಬಿಡೋಣ, ಅವ್ರ ಕಡೆ ತಪ್ಪಣಂಗಿಲ್ಲ. ಇವ್ರು ಶಿಕ್ಷಕರು ಅವ್ರಿಗೆ ತಿಳುವಳಿ ಹೇಳಿ ಹಿಂಗೈತ್ರಿ ಹಿಂಗೈತ್ರಿ ಹಿಂಗ ಅವ್ರು ಹೇಳ್ಬೇಕು.
ಹೌದೌದು.
ಅವರು ಸಮಾಜ ಶಿಕ್ಷಕರಿಂದ ಸಮಾಜ ಕೆಟ್ಟೈತಿ, ಮಠಮಾನ್ಯದ ಸ್ವಾಮಿಗಳಿಂದ ಸಮಾಜ ಕೆಟ್ಟೈತಿ, ರಾಜಕೀಯ ಅವರಿಂದ ಸಮಾಜ ಕೆಟ್ಟೈತಿ, ನಾಟಕ ಸಿನಿಮಾ ಕಲಾವಿದರಿಂದ ನಮ್ಮ ಸಮಾಜ ಕೆಟ್ಟೈತಿ.
ಹೌದು. ಸಮಾಜ ಕೆಟ್ಟ, ಸಮಾಜ ಕೆಟ್ಟ, ಕೆಟ್ಟದ್ರಿ.
ಮತ್ತೆ ಈ ಸಮಾಜ ಸುಧಾರಣೆ ಯಾರು ಮಾಡ್ಬೇಕು?
ಯಾರು ಮಾಡ್ಬೇಕ್ರಿ ಈಗ? ಅದೇ ಬಂದು
ಯಾರು ಮಾಡ್ಬೇಕು ಅಂದ್ರ ಇನ್ನ ಈ ಹೂವತ್ತು ಸಾಲಿ ಕಲ್ಸಕತ್ತಾರಲ್ಲ, ಬಾಳ ಹದಗೆಟ್ಟು ಹೋಗೈತಿ.
ಹದಗೆಟ್ಟು ಹೋಗ್ಯದ್ರಿ.
ಸಾಲಿಯಿಂದ ಸಾಲಿ ಎಟ್ಟಾಗ್ಯಾವ ಅಟ್ ಕೆಟ್ಟೈತಿ.
ಕೆಟ್ಟದ್ರಿ.
ಸಾಲಿಲ್ದ ನಮ್ಮ ಮಂದಿ ಅವಾಗಿನ ಮಂದಿ ಕಲೀಲಾರ್ದ ಮಂದಿ ಊರಾಗ ಒಬ್ಬ ಹಿರಿಯ ಹೇಳಿದ್ರ ಒಟ್ರು ಅವ್ರ ಮಾತು ಕೇಳ್ತಿದ್ರು.
ಹಾ ಹಾ ಹಾ
ಆ ಜಾತಿ ಅವ ಹೇಳಿದ್ರ ಈ ನಮ್ಮೂರಾಗ ನಾ ಸಣ್ಣ ಬೀಳಿಗ್ಯಾಗ ಒಂದು 4 ಮಂದಿ ಆಯಾ ಜಾತಿ ಹಿರಿಯರ್ ಕೂಡಿ ಹಿಂಗ್ ಮಾಡ ಅಂದ್ರೆ ಅಟ್ ಮಾಡ್ತಾರೆ, ವಾರ ತಿಥಿ ಮಾಡು. ಈಗ ರೀ ಇನ್ನೂ ಒಂದು ಯಾರು ಅಂದ್ರೆ ಈ ದೇವ್ರ ಹೇಳೋರು ಕೆಡ್ಸ್ಯಾರ, ದೇವ್ರ ಹೇಳೋರು ಸಮಾಜ ಕೆಡ್ಸ್ಯಾರ.
ದೇವ್ರ ಹೇಳೋರು,
ಹೆಂಗ ಕೆಡ್ಸ್ಯಾರು ಅಂದ್ರ ನಿಮ್ಮವ್ರ ನಿಮಗ್ ಮಾಡ್ಸ್ಯಾರ ಹೇಳ್ಬಿಡ್ತಾರ.
ಹೇಳ್ಬಿಡ್ತಾರ.
ನಿಮ್ಮ ಮಂದಿ ಮಕ್ಕಳದಾಗ ಅವ್ರು ನೆಂಬಲ್ಲು, ಅವ್ರು ಕೆಡಿಸಿಟ್ಟು ಕೂತ್ಬಿಟ್ಟಾರ.
ಹೌದು. ಹೌದು.
ಹಿಂಗಾಗಿ ಸಮಾಜಕ್ಕೆ ತಿದ್ದಿ ಬುದ್ಧಿ ಹೇಳೋರಿಲ್ಲ, ಹಿಂಗ್ಯಾಕೆ ಮಾಡ್ತಿರತ್ ಕೇಳೋರಿಲ್ಲ, ಚಲೋ ಮಾತು ಹೇಳೋರ್ ಮಾತು ಕೇಳೋರಿಲ್ಲ.
ಕೇಳೋರಿ ಕೇಳೋರಿ.
ಈಗ ಅವ್ರಿಗೆ ಏನಾಗೈತಂದ್ರ ಯಾರ ಸಮಾಜ ಕೆಡಿಸಿ ಕೆಡಿಸಿ ತಾವು ದೊಡ್ಡವರಾಗ್ಬೇಕಂತ ಹೊಂಟಾರಲ್ಲ, ಆ ಸಮಾಜದ ಮರ್ಗ ಪಾಪ ಅವ್ರಿಗೆ ಹತ್ತಿ ಅವ್ರ ಮನಿ ಕೆಡಕ್ ಹತ್ಯಾವ ಈಗ.
ಹಾ ಹಾ
ಇದೇನ್ ಸಮಾಜ ಕೆಡಿಸೋ ಮಂದಿ ಇರ್ದಲ್ಲ, ಇವರೆಲ್ಲ ಮಠ ಕೆಡಿಸೋದು ಸಮಾಜ ಕೆಡಿಸೋದು ಮಂದಿ ಇರಲ್ಲ, ಅವ್ರ ಪಾಪ ಹತ್ತಿ ಅವ್ರ ಮನಿ ಕೆಡಕ್ ಹತ್ಯಾವ.
ನೋಡ್ರಿ, ಕೆಟ್ಟವ್ ಕೆಟ್ಟ
ಕೆಟ್ಟಾವ ಈಗ. ಅವ್ರ ಸಾತ್ರ ಮಣ್ಣು ಕೊಡೋರ್ ದಿಕ್ಕಿಲ್ಲ, ಹಂಗಾಗಿ ಹೋಗ್ಯಾವ.
ಹೌದು ಹೌದು ಹೌದು.
ಅದಕ್ಕ ನಮ್ಮ ಹಿಂದಿನ ಯಾರು ಧರ್ಮಾನ ಬಿತ್ತಿ ಧರ್ಮಾನ ಬೆಳೆದ ಧರ್ಮಾನ ಉಂಡ ಧರ್ಮಾನ ಕುಡ್ದ ಧರ್ಮನ ಹಾಸ್ಕೊಂಡ್ ಧರ್ಮನ ಹೊತ್ಕೊಂಡ್ ಧರ್ಮದಿಂದನ ಹೋಗ್ಯಾರ.
ಹೋಗ್ಯಾರ. ಈಗ ಆ ಸಂಸ್ಕಾರ ಉಳುದಿಲ್ರಿ.
ಇಲ್ಲ, ಸಂಸ್ಕಾರ ಉಳ್ದಿಲ್ಲ.
ಎಷ್ಟು ನಮ್ಮ ಶಿಕ್ಷಣಗಳು ಎಷ್ಟು ಕೆಟ್ಟವ ಈಗ ಅಂದ್ರ, ಎಷ್ಟು ನೀವು ಅಂದಂಗ ಹೆಚ್ಚಿಗೆ ಕಾಂಪಿಟೇಷನ್ ಅದ್ರಿ ಈಗ. ಒಂದು ಒಂದನೇತಕ್ಕೆ ಅಡ್ಮಿಷನ್ ಮಾಡ್ಬೇಕಾದ್ರೆ 1 ಲಕ್ಷ ರೂಪಾಯಿ ರೀ.
ಮತ್ ಇದು ಒಂದು ಈಗ ನ್ಯಾಯ ಹೇಳರ್ತಿಲ್ಲ ಏನು ಅಂದ್ರ, ಯಾವ ರೊಕ್ಕ ತಗೊಂಡ್ ನ್ಯಾಯ ಹೇಳ್ತಾನ ಅವನ ಹತ್ತಿಲೆ ಒಟ್ರು ಹೋಗ್ತಾರ.
ಹೌದು.
ನ್ಯಾಯ ಹೇಳ ಆರ್ಯಾಕ.
ಹೌದು.
ಮತ್ತ ಅವ್ನ್ ಕರೆ ನ್ಯಾಯ, ಧರ್ಮದ ನ್ಯಾಯ ಹೇಳಿ ಅವಾಗ ಹೆಂಗಿರ್ತಾರ ಊರಾಗ ಗೌಡ್ರು, ಕುಲಕರ್ಣಿಯಾರು, ಬುದ್ಧಿಬಲ ಹಿರಿಯರು, ದೊಡ್ಡ ದೊಡ್ಡ ಮನೆತನದವ್ರು ಇದ್ದಲ್ಲ, ಅವರು ಯಾರ್ದು ತಿತ್ತಿದ್ದಿಲ್ಲ.
ಇದ್ರಿ. ಹೌದು.
ಅವ್ರಿಗೆ ಅವ್ರನ್ನ ಕರೆಸಿ ಅವ್ರ ಮನ್ಯಾಗ ಚಾ ಕುಡಿಸಿ ಅವ್ರಿಗೆ ಊಟಕ್ಕೆ ಮಾಡಿಸಿ ಅವ್ರ ಬುದ್ಧಿ ಹೇಳಿ ಕಳಿಸ್ತಿದ್ರು. ಈಗ ಕಂಪ್ಲೇಂಟ್ ಕೊಡಿಸ್ತಾರ, ಸೆರೆ ಕೊಡುತ್ತಾರ, ಖಾನಾವಳಿ ಉಣ್ತಾರ.
ಹೌದು. ಹೌದು. ಹೌದು.
ಆ ನ್ಯಾಯ.